ಹಲೋ ಡಿಯರ್ ಲರ್ನರ್ಸ್, ಈ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ಗ್ರಾಮರ್ನ ಆರ್ಟಿಕಲ್ಸ್ಗಳ ಬಗ್ಗೆ ಎಕ್ಸಸೈಸ್ಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಸುಮಾರು ಇಲ್ಲಿ ಮೂವತ್ತು ಎಕ್ಸಸೈಸ್ಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೇನೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಅನೇಕ ರೂಲ್ಸ್ಗಳನ್ನು ಕೂಡ ನಾವು ಇಲ್ಲಿ ಕಲಿತಾ ಹೋಗ್ತೇವೆ. ಬನ್ನಿ, ಈಗ ಈ ಎಕ್ಸಸೈಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಮೊದಲನೇ ಕ್ವಶನ್ ಅನ್ನು ನೋಡಿ. I have dash cat and dash cat is black ಅಂತ ಇದೆ. ಇಲ್ಲಿ ಮೊದಲನೇದಾಗಿ ನೋಡಿ, ಬ್ಲ್ಯಾಂಕ್ ಆದಮೇಲೆ ಇರ್ತಕ್ಕಂತಹ ವರ್ಡ್ ಕ್ಯಾಟ್ ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ಕ್ಯಾಟ್ ಅಂದರೆ ಕಾನ್ಸನೆಂಟ್ ಸೌಂಡ್ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಈ ರೀತಿ ಕಾನ್ಸನೆಂಟ್ ಬಂದಾಗ ಎ ಅಥವಾ ಆ್ಯನ್ಗಳಲ್ಲಿ ನಾವು ಎ ಅನ್ನ ಸೆಲೆಕ್ಟ್ ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ಮೊದಲನೇದಾಗಿ I have A cat ಅಂತೇಳಿ ಫಿಲ್ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ನೋಡಿ, ಕ್ಯಾಟ್ ಇದೆ. ಇಲ್ಲಿ ನಾವು ಎ ಅನ್ನ ಫಿಲ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಆಲ್ರೆಡಿ ಆ ಕ್ಯಾಟ್ಗೆ ಸಂಬಂಧಪಟ್ಟಂತೆ ಒಂದು ಸಾರಿ ನಾವು ಡಿಸ್ಕಷನ್ ಅನ್ನ ಮಾಡಿದ್ದೇವೆ. ಸೊ ಈ ರೀತಿ ಯಾವುದೇ ಒಂದು ವಸ್ತು ಇರ್ಬೋದು, ವ್ಯಕ್ತಿ ಇರ್ಬೋದು ಅಥವಾ ಎನಿಮಲ್ ಇರ್ಬೋದು, ಅವುಗಳ ಬಗ್ಗೆ ಎರಡನೇ ಬಾರಿ ನಾವು ಹೇಳ್ತಾ ಇದ್ದೀವಿ ಅಂದರೆ ಆಗ ನಾವು ಡೆಫಿನಿಟ್ ಆರ್ಟಿಕಲ್ ಆಗಿರ್ತಕ್ಕಂತಹ ದ ಅನ್ನ ತೆಗೆದುಕೊಳ್ಳಬೇಕು. ಸೊ ಇಲ್ಲಿ ಸೆಕೆಂಡ್ ಅಲ್ಲಿ ನಾವು ದ ಅನ್ನ ಫಿಲ್ ಮಾಡ್ತಾ ಇದ್ದೇವೆ. So I have a cat, the cat is black. ಇಲ್ಲಿ the cat ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ ಆಲ್ರೆಡಿ ಇಲ್ಲಿ ನಾವು ಮೊದಲಿಗೆ ಈ ಕ್ಯಾಟ್ ಅನ್ನ ಡಿಸ್ಕಷನ್ ಮಾಡಿದ್ವಿ. ಇನ್ನು ಸೆಕೆಂಡ್ ಇದೇ ತರದ ರೂಲ್ ಅನ್ನ ಹೊಂದಿ ಹೊಂದಿದೆ ನೋಡಿ. There is dash book in my backpack, dash book is very heavy ಅಂತ ಇದೆ. ಇಲ್ಲೂ ಅಷ್ಟೇನೆ, ಮೊದಲನೇಗೆ ಬುಕ್ ಅಂತ ಏನಿದೆನೋ ಇಲ್ಲಿ ಕಾನ್ಸನೆಂಟ್ ಸೌಂಡ್ ಬ ಇದೆ ಅಲ್ವಾ? ಸೊ ಬ ಇರೋದ್ರಿಂದ ನಾವು ಎ ಅನ್ನ ಫಿಲ್ ಮಾಡ್ತಾ ಇದ್ದೇವೆ. ಇನ್ನು ಸೆಕೆಂಡ್ ಟೈಮ್ ಬುಕ್ ಬಂದಿದೆ, ಬಟ್ ಆಲ್ರೆಡಿ ನಾವು ಅದೇ ಪುಸ್ತಕದ ಬಗ್ಗೆ ಒಂದು ಸಾರಿ ಇಲ್ಲಿ ಡಿಸ್ಕಷನ್ ಮಾಡಿರೋ ಕಾರಣದಿಂದ ಸೆಕೆಂಡ್ ಟೈಮ್ ಬಂದಿರೋದ್ರಿಂದ ನಾವು ಸೆಕೆಂಡ್ ಬ್ಲ್ಯಾಂಕಲ್ಲಿ ಡೆಫಿನಿಟ್ ಆರ್ಟಿಕಲ್ the ಅನ್ನ ಫಿಲ್ ಮಾಡ್ತಾ ಇದ್ದೇವೆ. ಸೊ ಸೆಂಟೆನ್ಸ್ ಏನಾಯಿತು? There is a book in my backpack, the book is very heavy ಅಂತೇಳಿ ಆನ್ಸರ್ ಸಿಗ್ತಾ ಇದೆ. ಇನ್ನು ಮೂರನೇ ಕ್ವಶನ್ ನೋಡಿ. Iron is dash useful metal ಅಂತ ಇದೆ. ಇಲ್ಲಿ ಯೂಸ್ಫುಲ್ ಅಂತ ಇದೆ ನೋಡಿ. ಯು ಅಂತಕ್ಕಂಥದ್ದು ವೊವೆಲ್ ಆಗಿದ್ರು ಕೂಡ ಇಲ್ಲಿ ಕಾನ್ಸನೆಂಟ್ ಸೌಂಡ್ ಇದೆ. ಯಾಕೆಂದ್ರೆ ನೋಡಿ, ಯು ಈ ರೀತಿ ಪ್ರೊನೌನ್ಸಿಯೇಷನ್ ಅನ್ನ ಮಾಡ್ತಾ ಇರೋದ್ರಿಂದ ಇದು ಕಾನ್ಸೊನೆಂಟ್. ಸೊ ಕಾನ್ಸೊನೆಂಟ್ ಇರೋದ್ರಿಂದ ನಾವು ಇಲ್ಲಿ ಎ ಅನ್ನ ಫಿಲ್ ಮಾಡ್ತಾ ಇದ್ದೇವೆ, ಯಾನನ್ನು ಫಿಲ್ ಮಾಡೋದಿಲ್ಲ. ಒಂದು ವೇಳೆ ವೊವೆಲ್ ಸೌಂಡ್ ಇದ್ರೆ ಮಾತ್ರ ನಾವು ಯಾನನ್ನ ಫಿಲ್ ಮಾಡಬೇಕು. ಈ ರೂಲ್ ನಿಮಗೆ ನೆನಪಿರಬೇಕು. ಫೋರ್ತ್ ನೋಡಿ, He is not dash honourable man ಅಂತ ಇದೆ. ಎಸ್, ಇಲ್ಲಿ ನೋಡಿ, ಎಚ್ ಅಂತಕ್ಕಂಥದ್ದು ಹ ಅಂತಕ್ಕಂಥ ಸೌಂಡ್ ಅನ್ನ ಕೊಡುತ್ತೆ. ಆದ್ರೆ ಈ ವರ್ಡ್ ಅಲ್ಲಿ ಅದು ಸೈಲೆಂಟ್ ಆಗ್ತಾ ಇದೆ. ಸೊ ಇಲ್ಲಿ ಹಾನರಬಲ್ ಅಂತ ನಾವು ಓದೋದಿಲ್ಲ, ಅದರ ಬದಲಾಗಿ ಆನರಬಲ್ ಅಂತೇಳಿ ಪ್ರೊನೌನ್ಸಿಯೇಷನ್ ಅನ್ನ ಮಾಡ್ತಾ ಇದ್ದೇವೆ. ಸೊ ಆ ಅಂತಕ್ಕಂಥದ್ದು ವೊವೆಲ್ ಸೌಂಡ್ ಆಗಿರೋ ಕಾರಣದಿಂದ ನಾವು ಇಲ್ಲಿ ಆ್ಯನ್ ಅನ್ನ ಫಿಲ್ ಮಾಡಬೇಕಾಗುತ್ತೆ. So he is an honourable man ಅಂತೇಳಿ ನಮಗೆ ಆನ್ಸರ್ ಸಿಗ್ತಾ ಇದೆ. ಇನ್ನು ಐದನೇ question, he returned after dash hour. Yes, ಇಲ್ಲೂ ಅಷ್ಟೇನೆ ಎಚ್ ಅಂತಕ್ಕಂಥದ್ದು ಹ ಅಂತೇಳಿ ಪ್ರೊನೌನ್ಸಿಯೇಷನ್ ಆಗ್ತಾ ಇಲ್ಲ, ಅದರ ಬದಲಾಗಿ ಅ ಅಂತೇಳಿ ಆಗ್ತಾ ಇದೆ. So an hour, he returned after an hour ಅಂತೇಳಿ ಆನ್ಸರ್ ನಮಗೆ ಸಿಗ್ತಾ ಇದೆ. ಇನ್ನು sixth question, dash sun shines brightly. Yes, ನೋಡಿ, ಸನ್ ಶೈನ್ಸ್ ಬ್ರೈಟ್ಲಿ, ಇಲ್ಲಿ ಸ ಅಂತಕ್ಕಂಥದ್ದು ಕಾನ್ಸನೆಂಟ್ ಸೌಂಡ್ ಆಗಿದೆ. ಹಾಗಾಗಿ ನಾವು ಇಲ್ಲಿ ಎ ಅನ್ನ ಫಿಲ್ ಮಾಡ್ತೇವೆ ಅಂತ ಹೇಳೋ ಹಾಗಿಲ್ಲ. ಇದಕ್ಕೆ ಕಾರಣ ಇಷ್ಟೇ, ಸನ್ ಅಂತಕ್ಕಂಥದ್ದು ಜಗತ್ತಿನಲ್ಲಿ ಒಂದೇ ಒಂದು ಇದೆ. ಸೊ ಈ ರೀತಿ ಯೂನಿವರ್ಸಲಲ್ಲಿ ಒಂದೇ ಇರತಕ್ಕಂತಹ ಅಂಶಗಳು ಅಥವಾ ಆಕಾಶಕಾಯಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ ಅಂದರೆ ಆಗ ನಾವು ಡೆಫಿನಿಟ್ ಆರ್ಟಿಕಲ್ ಅಂತೇಳಿ ದ ಅನ್ನ ಯೂಸ್ ಮಾಡ್ತೇವೆ. ಸೊ ಇಲ್ಲಿ ದ ಅನ್ನ ಫಿಲ್ ಮಾಡಬೇಕು. ಯಾಕೆಂದ್ರೆ ನೀವು ಸನ್ ಅಂದ ತಕ್ಷಣನೇ ಎಲ್ಲರೂ ಅರ್ಥ ಮಾಡ್ಕೊಳ್ಳೋದು ಆಕಾಶದಲ್ಲಿರ್ತಕ್ಕಂತಹ ಅದೇ ಸೂರ್ಯನನ್ನ, ಬೇರೆ ಬೇರೆ ಸನ್ನನ್ನ ಯಾರು ಥಿಂಕ್ ಮಾಡೋದಿಲ್ಲ. ಸೊ ಅದು ಡೆಫಿನೆಟ್ ಆಗಿರುತ್ತೆ. ಹಾಗಾಗಿನೇ ಡೆಫಿನಿಟ್ ಆರ್ಟಿಕಲ್ ಆಗಿರ್ತಕ್ಕಂತಹ ದ ಅನ್ನು ನಾವು ಇಲ್ಲಿ ಫಿಲ್ ಮಾಡಬೇಕು. The sun shines brightly. ಇನ್ನು seventh one, lion is sorry dash lion is dash king of beasts ಅಂತ ಇದೆ. ಎಸ್, ಇಲ್ಲಿ ನೋಡಿ, ಲಯನ್ ಅಂದ್ರೆ ಕೇವಲ ಕೇವಲ ಯಾವುದೋ ಒಂದು ಲಯನ್ ಅಲ್ಲ, ಜಗತ್ತಲ್ಲಿರ್ತಕ್ಕಂತಹ ಎಲ್ಲ ಸಿಂಹಗಳನ್ನು ನಾವು ಕಾಡಿನ ರಾಜ ಅಂತೇಳಿ ಹೇಳ್ತೇವೆ. ಹಾಗಾಗಿನೇ ಇಲ್ಲಿ ನಾವು ದ ಅಂತಕ್ಕಂಥದ್ದನ್ನ ಆರಂಭದಲ್ಲಿನೇ ಫಿಲ್ ಮಾಡ್ತೇವೆ. ಯಾಕೆಂದ್ರೆ ಲಯನ್ ಅಂದ್ರೆ ಎಲ್ಲ ಲಯನ್ಗಳು, ಆ ಇಡೀ ಸಮುದಾಯವನ್ನ ಈ ಪದ ಸೂಚಿಸುತ್ತೆ. ಹಾಗಾಗಿ the lion is is dash king of beast ಅಂತ ಇದೆ. The king ಅಂತೇಳಿ ಸೆಕೆಂಡಲ್ಲೂ ಕೂಡ ನಾವು ಫಿಲ್ ಮಾಡ್ತಾ ಇದ್ದೇವೆ. ಇನ್ನು eight one, you are dash generous man ಅಂತ ಇದೆ. ಎಸ್, ಇಲ್ಲಿ ನೋಡಿ, ಜನರಸ್ ಅಂತ ಇರೋದ್ರಿಂದ ಜ ಅಂತಕ್ಕಂಥದ್ದು ಏನಾಗಿದೆ, ಅದು ಕಾನ್ಸನೆಂಟ್ ಸೌಂಡ್ ಆಗಿದೆ, ಅಂದ್ರೆ ವ್ಯಂಜನದ ಉಚ್ಚಾರಣೆ. ಸೊ ಇಲ್ಲಿ ನಾವು ಎ ಅನ್ನ ಫಿಲ್ ಮಾಡಬೇಕು, you are a generous man ಅಂತೇಳಿ. ಇನ್ನು ninth one, she is dash cleverest of all. Yes, ಇಲ್ಲಿ ನೋಡಿ, ಕ್ಲೆವರೆಸ್ಟ್ ಅಂತಕ್ಕಂಥದ್ದು ಒಂದು ಅಡ್ಜೆಕ್ಟಿವ್ ಆಗಿದೆ ಮತ್ತು ಅದು ಸೂಪರ್ಲೇಟಿವ್ ಫಾರ್ಮ್ ಆಗಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ಕ್ಲೆವರ್ ಅಂತಕ್ಕಂಥದ್ದು ಪಾಸಿಟಿವ್ ಫಾರ್ಮ್ ಆಗಿರುತ್ತೆ, ಕ್ಲೆವರರ್ ಅಂತಕ್ಕಂಥದ್ದು ಸೂಪ್ ಕಂಪ್ಯಾರಿಟಿವ್ ಫಾರ್ಮ್, ಇನ್ನು ಕ್ಲೆವರೆಸ್ಟ್ ಅಂತಕ್ಕಂಥದ್ದು ಸೂಪರ್ಲೇಟಿವ್ ಫಾರ್ಮ್ ಆಗಿರುತ್ತೆ. ಸೊ ಈ ರೀತಿ ಸೂಪರ್ಲೇಟಿವ್ ಅಡ್ಜೆಕ್ಟಿವ್ ಯಾವುದೇ ಬಂದರೂ ಕೂಡ ಅದಕ್ಕಿಂತ ಮೊದಲು ನಾವು ಡೆಫಿನೆಟ್ ಆರ್ಟಿಕಲ್ ಆಗಿರ್ತಕ್ಕಂತಹ ದ ಅನ್ನೇ ಫಿಲ್ ಮಾಡಬೇಕು. ಸೊ ನಾವು ಇಲ್ಲಿ she is the ಅಂತೇಳಿ ಫಿಲ್ ಮಾಡ್ತಾ ಇದ್ದೇವೆ. She is the cleverest of all ಅಂತೇಳಿ ಆನ್ಸರ್ ಸಿಗ್ತಾ ಇದೆ. ಇನ್ನು tenth question, Mysore is dash very beautiful place. Yes, ಇಲ್ಲಿ ನಾವು ವೆರಿ ಅಂತಕ್ಕಂಥದ್ದು ಕಾನ್ಸನೆಂಟ್ ಸೌಂಡ್ ಆಗಿದೆ, ಯಾಕೆಂದರೆ ವ ಅಂತಕ್ಕಂತಹ ಸೌಂಡಿಂದ ಅದು ಸ್ಟಾರ್ಟ್ ಆಗ್ತಾ ಇದೆ.
So a very beautiful place ಅಂತೇಳಿ ಆಗುತ್ತೆ. ಅಂದರೆ ಮೈಸೂರು ಅಂತಕ್ಕಂಥದ್ದು ಒಂದು ಸುಂದರವಾದ ಸ್ಥಳ ಅಂತೇಳಿ. ಇನ್ನು eleventh question, she is dash untidy girl. Yes, ಇಲ್ಲಿ ನೋಡಿ ಯು ಇರತಕ್ಕಂಥದ್ದನ್ನು ನಾವು ಅ ಅಂತೇಳಿ ಪ್ರೊನೌನ್ಸಿಯೇಷನ್ ಮಾಡ್ತಾ ಇದ್ದೇವೆ. ಇದೊಂದು ವೊವೆಲ್ ಸೌಂಡ್ ಆಗಿದೆ, ಅಂದರೆ ಸ್ವರದಿಂದ ಆರಂಭ ಆಗ್ತಕ್ಕಂತಹ ಪದ ಆಗಿರೋ ಕಾರಣದಿಂದ ನಾವು ಇಲ್ಲಿ ಯಾನನ್ನು ಫಿಲ್ ಮಾಡ್ತಾ ಇದ್ದೇವೆ. She is an untidy girl ಅಂತೇಳಿ ಆನ್ಸರ್ ಸಿಗ್ತಾ ಇದೆ. ಇನ್ನು twelfth question, we bought dash horse dash ox ox and dash buffalo ಅಂತ ಇದೆ. ಇಲ್ಲಿ ಇಲ್ಲಿ ನೋಡಿ ಹಾರ್ಸ್ ಅಂತಕ್ಕಂಥದ್ದು ಹದಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇಲ್ಲಿ ನಾವು ಎ ಅನ್ನ ಫಿಲ್ ಮಾಡ್ತಾ ಇದ್ದೇವೆ. We bought a horse. Yes, ಇಲ್ಲಿ ನೋಡಿ ಆಕ್ಸ್ ಅಂತಕ್ಕಂಥದ್ದನ್ನ ಆದಿಂದ ಅಂದ್ರೆ ವೊವೆಲ್ ಸೌಂಡ್ ಇಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ನಾವು ಆನ್ ಅನ್ನ ಫಿಲ್ ಮಾಡ್ತೇವೆ. We bought a horse, an ox and buffalo. ಬ ಅಂತಕ್ಕಂಥದ್ದು ಏನಾಗಿದೆ? ಕಾನ್ಸನೆಂಟ್ ಸೌಂಡ್ ಆಗಿದೆ. ಸೊ ಎ ಅನ್ನ ಫಿಲ್ ಮಾಡ್ತೇವೆ. ಇನ್ನು thirteenth, they found dash egg in the nest ಅಂತ ಇದೆ. ಎಸ್, ಇಲ್ಲಿ ನೋಡಿ ಎಗ್ ಅಂದ್ರೆ ಎ ಇಂದ ಸ್ಟಾರ್ಟ್ ಮಾಡ್ತಾ ಇರೋ ಕಾರಣದಿಂದ ಇದು ವೊವೆಲ್ ಆಗಿದೆ. ಸೊ ವೊವೆಲ್ ಇದ್ರೆ ನಾವು ಈಸಿಯಾಗಿ ಆನ್ ಅನ್ನ ಫಿಲ್ ಮಾಡ್ತಾ ಇದ್ದೇವೆ. They found an egg in the nest. ಒಂದು ಎಗ್ ಅನ್ನ ಅವರು ನೆಸ್ಟ್ ಅಲ್ಲಿ ಹುಡುಕಿದ್ರು ಅಥವಾ ಅವರಿಗೆ ಸಿಕ್ತು ಅಂತೇಳಿ ಮೀನಿಂಗ್ ಕೊಡ್ತಾ ಇದೆ. ಇನ್ನೊಂದು ವಿಷಯ ನೀವು ನೆನಪಿಟ್ಕೋಬೇಕು, ಒಂದು ಅಂತಕ್ಕಂತಹ ಪದ ಬರಬೇಕು ಅಂದರೆ ನಾವು ಎ ಅಥವಾ ಆನ್ಗಳಲ್ಲಿ ಒಂದನ್ನು ಫಿಲ್ ಮಾಡ್ತಾ ಇದ್ದೇವೆ. ಫಾರ್ ಎಕ್ಸಾಂಪಲ್ ಇದೇ ಒಂದು ಕ್ವಶನ್ ನೋಡಿ, they found an egg in the nest ಅಂತ ಯಾಕೆ ಹೇಳ್ತಾ ಇದ್ದೇವೆ ಅಂದರೆ ಅವರಿಗೆ ಒಂದು ಮೊಟ್ಟೆ ಆ ಒಂದು ನೆಸ್ಟ್ ಅಥವಾ ಗೂಡಿನಲ್ಲಿ ಸಿಕ್ಕಿತು ಅನ್ನೋ ಒಂದು ಒಂದು ಅನ್ನೋ ಪದ ಬೇಕಾಗಿದೆ. ಹಾಗಾಗಿ fourteenth one, Kannada is dash easy language. Yes, ಇಲ್ಲಿಯೂ ಅಷ್ಟೇನೆ ಈಸಿ ಅಂತಕ್ಕಂಥದ್ದಿದೆ. ಈ ಇದೊಂದು ವೊವೆಲ್ ಸೌಂಡ್ ಆಗಿದೆ. ಸೊ ಇಲ್ಲಿ ನಾವು ಆನ್ ಅನ್ನ ಫಿಲ್ ಮಾಡ್ತಾ ಇದ್ದೇವೆ. Kannada is an easy language. Fifteenth one ನೋಡಿ, ಬಹಳ ಇಂಪಾರ್ಟೆಂಟ್ ಇದೆ ಇಲ್ಲೂ ಕೂಡ. Kannada is dash easiest language in India. Yes, ಇಲ್ಲಿ ಈಸಿ ಇತ್ತು ಮೊದಲಿಗೆ, ಇಲ್ಲಿ ಈಸಿಯೆಸ್ಟ್ ಇದೆ. ಎಸ್, ಮೊದಲಿಗೆ ಡಿಸ್ಕಷನ್ ಮಾಡಿದ್ದೇವೆ. ಈಸಿ ಅಂತಕ್ಕಂಥದ್ದು ಇದು ಪಾಸಿಟಿವ್ ಡಿಗ್ರಿಲಿ ಇರ್ತಕ್ಕಂತಹ ಅಡ್ಜೆಕ್ಟಿವ್ ಆಗಿದೆ. ಬಟ್ ಈಸಿಯೆಸ್ಟ್ ಅಂತಕ್ಕಂಥದ್ದು ಸೂಪರ್ಲೇಟಿವ್ ಅಲ್ಲಿ ಇರ್ತಕ್ಕಂತಹ ಅಡ್ಜೆಕ್ಟಿವ್ ಆಗಿದೆ. ಸೊ ಸೂಪರ್ಲೇಟಿವ್ ಅಡ್ಜೆಕ್ಟಿವ್ ಇದ್ರೆ ನಾವು ಡೆಫಿನೆಟ್ ಆರ್ಟಿಕಲ್ the ಅನ್ನ ಫಿಲ್ ಮಾಡ್ತೇವೆ ಅಂತ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೇವೆ. ಸೊ ನಾವು ಇಲ್ಲಿ ದ ಅನ್ನ ಫಿಲ್ ಮಾಡಬೇಕು. Kannada is the easiest language in India ಅಂತೇಳಿ ನಮಗೆ ಆನ್ಸರ್ ಸಿಗ್ತಾ ಇದೆ. ಇನ್ನು next question, let us discuss dash matter seriously. Yes, ಆ ಒಂದು ವಿಷಯವನ್ನ ಡಿಸ್ಕಷನ್ ಮಾಡೋಣ ಅಂದರೆ ಅಲ್ಲಿರ್ತಕ್ಕಂಥವ್ರು ಎಲ್ರಿಗೂ ಕೂಡ ಆ ಮ್ಯಾಟರ್ ಯಾವುದು ಅಂತೇಳಿ ಆಲ್ರೆಡಿ ಗೊತ್ತಿದೆ ಅಂತಕ್ಕಂಥದ್ದು ನಮಗೆ ತಿಳಿಯುತ್ತೆ. ಸೊ ಈ ರೀತಿ ಡೆಫಿನಿಟ್ ಇರೋದ್ರಿಂದ ನಾವು ಇಲ್ಲಿ ಡೆಫಿನಿಟ್ ಆರ್ಟಿಕಲ್ the ಅನ್ನ ಫಿಲ್ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಅಲ್ಲಿ ಯಾರ್ಯಾರು ಈ ಮ್ಯಾಟರ್ನ ಡಿಸ್ಕಷನ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೋ, ಸುಮಾರು ಮೂರ್ನಾಲ್ಕು ಜನ ಜನ ಇದ್ದಾರೆ ಅನ್ಕೊಂಡ್ರೆ ಅವರೆಲ್ಲರಿಗೂ ಕೂಡ ಈ ಮ್ಯಾಟರ್ ಯಾವುದು ಅಂತ ಗೊತ್ತಿರುತ್ತೆ. ಆ ಸಂದರ್ಭದಲ್ಲಿ ನಾವು ಡೆಫಿನಿಟ್ ಆರ್ಟಿಕಲ್ ಅನ್ನ ಫಿಲ್ ಮಾಡ್ತಾ ಇದ್ದೇವೆ.
ಇನ್ನು next question, dash cow dash holy animal ಅಂತ ಇದೆ. ಎಸ್ ನೋಡಿ, ಇಲ್ಲಿ ಹಸು ಅಂತಕ್ಕಂಥದ್ದು ಒಂದು ಹೋಲಿ ಅನಿಮಲ್ ಆಗಿದೆ ಅನ್ನೋ ಅರ್ಥ ಈ ಸೆಂಟೆನ್ಸ್ ನಮಗೆ ಕೊಡಬೇಕಾಗಿದೆ. ಕೌ ಅಂದರೆ ಕೇವಲ ಯಾವುದೇ ಒಂದು ಕೌ ಅಲ್ಲ, ಅದು ಇಡೀ ಸಮುದಾಯವನ್ನ ಸೂಚಿಸ್ತಕ್ಕಂತಹ ಎನಿಮಲ್ ಆಗಿದೆ ಇಲ್ಲಿ. ಸೊ ನಾವು ಡೆಫಿನೆಟ್ ಆರ್ಟಿಕಲ್ the ಅನ್ನು ಇಲ್ಲಿ ಫಿಲ್ ಮಾಡ್ತಾ ಇದ್ದೇವೆ, ಯಾಕೆಂದ್ರೆ ಕೌ ಅಂತಕ್ಕಂಥದ್ದು ಇಲ್ಲಿ ಎಲ್ಲ ಕೌಗಳನ್ನು ಒಳಗೊಂಡಿರುತ್ತೆ. The cow is, ಸಾರಿ ಇಲ್ಲಿ ಈಸ್ ಬರಬೇಕು, is Holi animal ಅಂತ ಇದೆ ನೋಡಿ, ಎ ಹೋಲಿ ಅನಿಮಲ್. ಇಲ್ಲಿ ಓಲಿ ಅನ್ನೋದಿಲ್ಲ, ಹ ಅಂತ ಪ್ರೊನೌನ್ಸಿಯೇಷನ್ ಬರ್ತಾ ಇದೆ. ಸೊ ಎ ಅನ್ನ ಇಲ್ಲಿ ಫಿಲ್ ಮಾಡ್ತಾ ಇದ್ದೇವೆ. ಇನ್ನು next question seventeenth, India is one of dash most industrial countries in Asia ಅಂತ ಇದೆ. ಎಸ್, ಮೋಸ್ಟ್ ಅಂತಕ್ಕಂಥದ್ದು ಸೂಪರ್ಲೇಟಿವ್ ಫಾರ್ಮ್ ಆಗಿದೆ. ಸೊ ನಾವು ಇಲ್ಲಿ the definite article ಅನ್ನ ಫಿಲ್ ಮಾಡ್ತಾ ಇದ್ದೇವೆ. ಇನ್ನು question number eighteen, he is dash honour to this profession ಅಂತ ಇದೆ. ಎಸ್, ಆನರ್ ಅಂತಕ್ಕಂಥದ್ದು ಆದಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ವೊವೆಲ್ ಸೌಂಡ್ ಆಗಿರೋದ್ರಿಂದ ನಾವು ಇಲ್ಲಿ ಆ್ಯನ್ ಅನ್ನ ಫಿಲ್ ಮಾಡ್ತಾ ಇದ್ದೇವೆ. ಅಂದ್ರೆ ಅವನೊಬ್ಬ ಈ ಒಂದು ಪ್ರೊಫೆಷನ್ಗೆ ಆನರ್ ಅಥವಾ ಗೌರವ ಆಗಿದ್ದಾನೆ. ಸೊ ಒಬ್ಬ ಅಥವಾ ಒಂದು ಅಂತಕ್ಕಂತಹ ಮೀನಿಂಗ್ ಇಲ್ಲಿ ಕೊಡೋದ್ರಿಂದ ನಾವು ಆ್ಯನ್ ಅನ್ನ ಫಿಲ್ ಮಾಡ್ತಾ ಇದ್ದೇವೆ. Question number nineteen, that is dash expensive book. Yes, ಇಲ್ಲಿ ನೋಡಿ ಎಕ್ಸ್ಪೆನ್ಸಿವ್ ಎ ಅಂತೇಳಿ ಆರಂಭ ಆಗ್ತಾ ಇರೋ ಕಾರಣ ಇದು ವೊವೆಲ್ ಸೌಂಡ್ ಆಗಿದೆ. ಸೊ ನಾವು ಆ್ಯನ್ ಅನ್ನ ಇಲ್ಲಿ ಫಿಲ್ ಮಾಡ್ತಾ ಇದ್ದೇವೆ. That is an expensive book ಅಂತೇಳಿ ಆನ್ಸರ್ ಸಿಗ್ತಾ ಇದೆ. ಇನ್ನು question number twenty, I am reading dash comic book ಅಂತ ಇದೆ. ಕಾಮಿಕ್ ಕ ಅಂತಕ್ಕಂಥದ್ದು ಕಾನ್ಸನೆಂಟ್ ಸೌಂಡ್ ಆಗಿರೋ ಕಾರಣ ಇಲ್ಲಿ ಎ ಅನ್ನ ಫಿಲ್ ಮಾಡ್ತೇವೆ. I am reading a comic book ಅಂತೇಳಿ. Question number twenty one, I met him at dash park. Yes, ಇಲ್ಲಿ ನೋಡಿ ಪಾರ್ಕ್ ಅಂತಕ್ಕಂಥದ್ದು ಪದಿಂದ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ನಾವು ಇಲ್ಲಿ ಎ ಅನ್ನ ಫಿಲ್ ಮಾಡ್ತೀವಿ ಅಂತ ಹೇಳೋ ಹಾಗಿಲ್ಲ. ಯಾಕೆ ಅಂದ್ರೆ ಇಬ್ಬರು ಕೂಡ ಮಾತನಾಡ್ತಕ್ಕಂಥದ್ದು ಒಂದು ಸ್ಥಳ ಯಾವುದು ಅಂತ ಇಬ್ಬರಿಗೂ ಕೂಡ ತಿಳಿದಿದೆ. I met him at dash park ಅಂದ್ರೆ ನಾನು ಪಾರ್ಕಲ್ಲಿ ನಿರ್ದಿಷ್ಟವಾಗಿರ್ತಕ್ಕಂತಹ ಸ್ಥಳದ ಹೆಸರು ಹೇಳ್ತಾ ಇರೋದ್ರಿಂದ ಸೊ ನಾವು ಇಲ್ಲಿ ಡೆಫಿನೆಟ್ ಆರ್ಟಿಕಲ್ the ಅನ್ನ ಫಿಲ್ ಮಾಡ್ತಾ ಇದ್ದೇವೆ. ಅಂದ್ರೆ ನಾನು ಅವನನ್ನ ಪಾರ್ಕಿನಲ್ಲಿ ಭೇಟಿಯಾದೆ ಅಂತೇಳಿ, ಅಂದ್ರೆ ಇಬ್ಬರಿಗೂ ಕೂಡ ಆ ಪಾರ್ಕ್ ಯಾವುದು ಅಂತೇಳಿ ಇಲ್ಲಿ ತಿಳಿದಿರುತ್ತೆ. Question number twenty two, he is dash European ಅಂತ ಇದೆ. ಎಸ್, ಇಲ್ಲಿ ನೋಡಿ ಇ ಅಂತಕ್ಕಂಥದ್ದು ವೊವೆಲ್ ಆಗಿದ್ರು ಕೂಡ ನಾವು ಇದರ ಪ್ರೊನೌನ್ಸಿಯೇಷನ್ ಅನ್ನ ಯು ಅಂತೇಳಿ ಮಾಡ್ತಾ ಇರೋ ಕಾರಣ ಇಲ್ಲಿ ನಾವು ಏನ್ ಮಾಡ್ತೇವೆ, ಎ ಅನ್ನ ಫಿಲ್ ಮಾಡ್ತಾ ಇದ್ದೇವೆ. He is A European ಅಂತೇಳಿ ಆನ್ಸರ್ ಸಿಗುತ್ತೆ. ಇನ್ನು question number twenty three, I will call you in dash evening ಅಂತ ಇದೆ. ನೋಡಿ ಈವ್ನಿಂಗ್, ಮಾರ್ನಿಂಗ್, ಆಫ್ಟರ್ನೂನ್ ಈ ರೀತಿ ಪದಗಳು ಬಂದಾಗ ನೀವು ಡೆಫಿನೆಟ್ ಆರ್ಟಿಕಲ್ the ಅನ್ನೇ ಫಿಲ್ ಮಾಡಿ. I will call you in the evening ಅಥವಾ ಇನ್ the morning ಅಥವಾ ಇನ್ the afternoon ಅಂತ ಹೇಳಿ. ಇನ್ನು question number twenty four, it was dash horrible movie. Yes, ಹಾ ಅಂತೇಳಿ ಪ್ರೊನೌನ್ಸಿಯೇಷನ್ ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ಕಾನ್ಸನೆಂಟ್ ಇರೋದ್ರಿಂದ ನಾವು it was a horrible movie ಅಂತೇಳಿ ಆನ್ಸರ್ ಸಿಗ್ತಾ ಇದೆ. Question number twenty five, a dog is Dash faithful animal. Yes, ನಾಯಿ ಅಂತಕ್ಕಂಥದ್ದು, ಸಾರಿ, ಇಲ್ಲಿ ಡಾಗ್, ಎ ಡಾಗ್ ಬರೋದಿಲ್ಲ, the dog ಬರಬೇಕು. The dog is a faithful animal ಅಂತೇಳಿ ಆನ್ಸರ್ ಸಿಗುತ್ತೆ. ಯಾಕೆ the dog ಅಂತ ಹೇಳ್ತೀವಿ ನಾವು ಅಂದರೆ, ಇಲ್ಲಿ ಡಾಗ್ ಅಂತಕ್ಕಂಥದ್ದು ಯೂನಿವರ್ಸಲ್ ಇರ್ತಕ್ಕಂತಹ ಎಲ್ಲ ಡಾಗ್ಗಳನ್ನು ಅದು ಇಂಡಿಕೇಟ್ ಮಾಡ್ತಾ ಇರೋ ಕಾರಣ ಇಲ್ಲಿ ಡೆಫಿನೆಟ್ ಆರ್ಟಿಕಲ್ the ಅನ್ನು ಯೂಸ್ ಮಾಡಬೇಕು. The dog is a faithful animal. ಅದು ಒಂದು ಒಂದು ಅಂತ ಬರೋದ್ರಿಂದ ನಾವು ಇಲ್ಲಿ ಎರಡನೇ ಸ್ಥಾನದಲ್ಲಿ ಎ ಅನ್ನು ಫಿಲ್ ಮಾಡ್ತಿದ್ದೇವೆ. Twenty six, do you want dash orange ಅಂತ ಇದೆ. ಆ ಅಂತಕ್ಕಂಥದ್ದು ವೊವೆಲ್ ಸೌಂಡ್ ಆಗಿದೆ. ನಿನಗೊಂದು ಆರೆಂಜ್ ಬೇಕಾ ಅಂತ ಕೇಳ್ತಾ ಇದ್ದಾರೆ. ಒಂದು ಅನ್ಲಿಕ್ಕೆ ನಾವು ಇಲ್ಲಿ ಎ ಅಥವಾ ಆ್ಯನ್ ಅನ್ನು ಯೂಸ್ ಮಾಡಬೇಕು. ಆ ಇರೋದ್ರಿಂದ, ಅದು ವೊವೆಲ್ ಸೌಂಡ್ ಆಗಿರೋದ್ರಿಂದ ಆ್ಯನ್ ಅನ್ನು ಇಲ್ಲಿ ನಾವು ಫಿಲ್ ಮಾಡ್ತೇವೆ. Do you want an orange ಅಂತೇಳಿ ಆನ್ಸರ್ ಸಿಗುತ್ತೆ. Question number twenty seven, dash Nile is dash longest river in the world ಅಂತ ಇದೆ. ಯಾವುದೇ ರಿವರ್ ಹೆಸರು ಬಂದರೆ ನಾವು ಅದರ ಮುಂದ್ಗಡೆ ಡೆಫಿನೆಟ್ ಆರ್ಟಿಕಲ್ the ಅನ್ನೇ ಯೂಸ್ ಮಾಡಬೇಕು, ನೆನಪಿಟ್ಕೊಳ್ಳಿ. ಮತ್ತು ಇಲ್ಲಿ ಲಾಂಗೆಸ್ಟ್ ಇದೆ, ಸೂಪರ್ಲೇಟಿವ್ ಅಡ್ಜೆಕ್ಟಿವ್ ಇರೋ ಕಾರಣ ದ ಅನ್ನೇ ಫಿಲ್ ಮಾಡ್ತಾ ಇದ್ದೇವೆ. The Nile is the longest river in the world ಅಂತೇಳಿ ಆನ್ಸರ್ ನಮಗೆ ಸಿಗ್ತಾ ಇದೆ. In question number twenty eight, dash Pacific Ocean is very deep. Yes, ಇಲ್ಲಿ ನೋಡಿ, ಓಷನ್ ಇರೋ ಕಾರಣ ಯಾವುದೇ ಸಮುದ್ರ ಅಥವಾ ಸಾಗರದ ಹೆಸರುಗಳು ಬಂದಾಗಲೂ ಕೂಡ ನಾವು ಡೆಫಿನೆಟ್ ಆರ್ಟಿಕಲ್ the ಅನ್ನೇ ಫಿಲ್ ಮಾಡಬೇಕು. ಈ ವಿಷಯವು ಕೂಡ ನೆನಪಿರಲಿ. Question number twenty nine, Bengaluru is dash big city. Yes, ಇಲ್ಲಿ ಬಿಗ್ ಅಂತಕ್ಕಂಥದ್ದು ಬದಿಂದ ಸ್ಟಾರ್ಟ್ ಆಗ್ತಾ ಇದೆ. ಇದು ಕಾನ್ಸನೆಂಟ್ ಆಗಿರೋ ಕಾರಣ Bengaluru is a big city. Question number thirty, Bengaluru is dash biggest city in Karnataka ಅಂತ ಇದೆ. ಬಿಗ್ಗೆಸ್ಟ್ ಅಂತಕ್ಕಂಥದ್ದು ಸೂಪರ್ಲೇಟಿವ್ ಫಾರ್ಮ್ ಆಗಿದೆ. ಸೂಪರ್ಲೇಟಿವ್ ಫಾರ್ಮ್ ಇದ್ರೆ ಮೊದಲಿಗೆ ಹೇಳಿದಾಗೆ ನಾವು ಡೆಫಿನೆಟ್ ಆರ್ಟಿಕಲ್ the ಅನ್ನ ಫಿಲ್ ಮಾಡ್ತೇವೆ. ಸೊ ಈ ರೀತಿ ನೀವು ಆರ್ಟಿಕಲ್ಸ್ಗಳನ್ನು ಆ ಒಂದು ಬ್ಲ್ಯಾಂಕ್ ಏನು ಕೊಟ್ಟಿರ್ತಾರೋ ಅದರ ನೆಕ್ಸ್ಟ್ ಇರ್ತಕ್ಕಂತಹ ವರ್ಡನ್ನು ಗಮನಿಸಿಬಿಟ್ಟು ಎ ಅಥವಾ ಆ್ಯನ್ ಅಥವಾ ದಗಳನ್ನು ಡಿಸೈಡ್ ಮಾಡ್ತಕ್ಕಂತಹ ಅವಕಾಶ ಇರುತ್ತೆ. ಎಸ್ ಡಿಯರ್ ಲರ್ನರ್ಸ್, ಈ ವಿಡಿಯೋ ನಿಮಗೆ ಆರ್ಟಿಕಲ್ಸನ್ನು ಕಲೀಲಿಕ್ಕೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಮತ್ತೆ ಸಿಗೋಣ, ಅಲ್ಲಿಯವರೆಗೂ take care and keep learning. Bye bye.